ಬಾರಕೂರು ಬ್ರಹ್ಮಾವರ ರಸ್ತೆಯ ಆಕಾಶವಾಣಿಯ ಬಳಿ ಸೋಮವಾರ ಬೆಳಿಗ್ಗೆ ಬ್ಯಾಟರಿ ಚಾಲಿತ ದ್ವಿಚಕ್ರ ವಾಹನವೊಂದು ಬೆಂಕಿ ಹತ್ತಿಕೊಂಡು ಸುಟ್ಟು ಭಸ್ಮವಾದ ಘಟನೆ ಸಂಭವಿಸಿದೆ. ಬಾರಕೂರು ಭಾಗದಿಂದ ಉಡುಪಿ ಕಡೆ ಸಂಚರಿಸುವ ವ್ಯಕ್ತಿಯೊಬ್ಬರ ದ್ವಿಚಕ್ರ ವಾಹನಕ್ಕೆ ಬೆಂಕಿ ತಗುಲಿದ ಸೂಚನೆ ತಿಳಿದ ಕೂಡಲೇ ವ್ಯಕ್ತಿ ವಾಹನವನ್ನು ನಿಲುಗಡೆ ಮಾಡಿದ್ದಾರೆ. ಸವಾರ ಅಲ್ಲಿಂದ ಪಾರಾದ ಕಾರಣ ಯಾವುದೇ ಅಪಾಯ ಸಂಭವಿಸಿಲ್ಲ. ರಸ್ತೆಯಲ್ಲಿ ಸಂಚಾರ ಮಾಡುವ ಪ್ರಯಾಣಿಕರು ಹೊತ್ತಿ ಉರಿಯುತ್ತಿರುವುದನ್ನು ಕಂಡು ನೀರು ಸುರಿಯುವ ಪ್ರಯತ್ನ ಮಾಡಿದರು. ಬೆಂಕಿಯ ಕೆನ್ನಾಲಕ್ಕೆ ಇಡೀ ವಾಹನ ಸುಟ್ಟು ಕರಕಲಾಗುವಂತೆ ಮಾಡಿದೆ. ವಾಹನ ಸಂಚಾರಿ ಯಾರು, ಯಾವ ಕಂಪನಿ ವಾಹನ ಎನ್ನುವುದು ಗುರುತಿಸಲಾಗದ ಸ್ಥಿತಿಯಲ್ಲಿರುವುದರಿಂದ ರಸ್ತೆ ಸಂಚಾರಕ್ಕೆ ಅಡೆತಡೆ ಉಂಟಾಗುವುದನ್ನು ದಾರಿಹೋಕರು ತಪ್ಪಿಸಲು ವಾಹನವನ್ನು ಬದಿಗೆ ಸರಿಸಿದ್ದಾರೆ. ಈ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದೆ, ಉಷ್ಣಾಂಶಗಳು ದಿನದ ಉಷ್ಣತೆ ಕೂಡ ಹೆಚ್ಚಾಗ್ತಾ ಇರುವ ಸಂದರ್ಭದಲ್ಲಿ ಇಂತಹ ಅವಘಡಗಳು ಸಂಭವಿಸ್ತವೆ. ಈ ನಿಟ್ಟಿನಲ್ಲಿ ಬ್ಯಾಟ್ರಿ ಚಾಲಿತ ಅಥವಾ ಎಲೆಕ್ಟ್ರಿಕ್ ಸ್ಕೂಟರ್ ಏನಿದೆ ಅದನ್ನು ಖರೀದಿ ಮಾಡುವವರು ಸ್ವಲ್ಪ ಆತಂಕಕ್ಕೊಳಗಾಗಿದ್ದಾರೆ.
ಗಾಡಿ ಹಾಕೋದು ಹಿಂಗೆ ಇರಲಿ, ಇಲ್ಲ ಬದಿಗೆ ಹಾಕು, ಹಿಂಗೆ ಇರಲಿ. ಇಲ್ಲಪ್ಪ, ಅದೇ ಅಂತ ಇಲ್ಲ, ಇಲ್ಲದೆ ಇದ್ರ ಮೇಲೆ ಯಾರು ಕೂತ್ಕೊಂಡಿಲ್ಲ. ಇಲ್ಲಿ ಬ್ಯಾನರ್.